ಒಬ್ಬ ವ್ಯಕ್ತಿ ಎನ್ಲೈಟನ್ನ ಅಥವಾ ಮೋಕ್ಷವನ್ನ ಪಡೆಯೋದಕ್ಕೆ ಸಾಧ್ಯವಿಲ್ಲ ಅಂತ ಬುದ್ಧರು ಬೋಧಿಸ್ತಾರೆ. ಹಂಗಿದ್ರೆ ಎರಡಕ್ಕೂ ಮೀರಿದ್ ಯಾವ್ದು ಅಂದ್ರೆ ಮಧ್ಯಮ ಮಾರ್ಗ ಅಂತ. ಮಧ್ಯಮ ಮಾರ್ಗ ಅಂದ್ರೆ ದೇಹವನ್ನು ಸುಖದಲ್ಲಿ ಸಂಪೂರ್ಣ ಮುಳುಗಿಸಲೂಬಾರದು, ಅದನ್ನ ದಂಡಿಸಲೂಬಾರದು ಅನ್ನೋದು ಮಧ್ಯಮ ಮಾರ್ಗದಲ್ಲಿ ಬುದ್ಧರು ಬೋಧಿಸ್ತಾರೆ. ಆಮೇಲೆ ನಾಲ್ಕು ಅರಿಯ ಸತ್ಯಗಳನ್ನ ಅಥವಾ ಶ್ರೇಷ್ಠವಾದ ಸತ್ಯಗಳನ್ನ ದಾರಿಲಿ ಹೋಗ್ಬೇಕಿದಕ್ಕೆ ಇದನ್ನ ಆ ಐದು ಜನ ದಿಕ್ಕುಗಳಿಗೆ ಬಿಡಿಸಿ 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 ಬುದ್ಧರು ಹೇಳ್ತಾರೆ. ಅದು ಮೊದಲು ಎಕ್ಸ್ಟ್ರೀಮ್ಗಳನ್ನ ಹೇಳಿ ಆಮೇಲೆ ಇದನ್ನ ಹೇಳ್ತಾರೆ, ಹೆಂಗೆ ನಾವು ಈ ದುಃಖದಿಂದ ಬಿಡುಗಡೆ ಆಗಬೇಕು ಮತ್ತು ಹ್ಯಾಪಿಯಾಗಿ ಅಥವಾ ಸಂತೋಷದ ಜೀವನವನ್ನ ಪಡೆಯುವುದು ಹೇಗೆ, ನಡೆಸೋದು ಹೇಗೆ, ಅದರ ಬಗ್ಗೆ ಹೇಳ್ತಾರೆ ಅವರು. ಅದಕ್ಕೆ ಪೂರಕವಾಗಿ ಅವರು ಪಂಚಶೀಲವನ್ನು, ಅಷ್ಟಾಂಗ ಮಾರ್ಗವನ್ನು ಅವರು ಬೋಧಿಸ್ತಾರೆ. ಇದು ತುಂಬಾ ಮುಖ್ಯವಾದ ಕೋರ್ ತಿರುಳದು ಬುದ್ಧಿಸಮ್ ಅಲ್ಲಿ, ಬೌದ್ಧ ಧರ್ಮದಲ್ಲಿ ಕೋರ್ ಅಂತ ತುಂಬಾ ಇಂಪಾರ್ಟೆಂಟ್ ಆದಂತ ತಿರುಳದು. ಇದಕ್ಕೆ ಸಂಬಂಧಪಟ್ಟಂತೆ ಆ ಬೌದ್ಧರ ಭಾಷೆಯಲ್ಲೇ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ರೆ ತುಂಬಾ ಕಷ್ಟ ಆಗುತ್ತೆ, ಅರ್ಥ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಆ ನಿಟ್ಟಿನಲ್ಲಿ ನಾನು ಸರಳೀಕರಿಸಿ ನಿಮ್ಗೆ ಹೇಳ್ಕೊಡೋದಕ್ಕೆ ಇಷ್ಟಪಡ್ತೀನಿ, ಸರಳವಾಗಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಆಯ್ತಾ? ಯಾರೋ ಒಂದಿಬ್ರು ತೂಗುಡಿಸ್ತಾ ಇರೋಂಗಿದಾರಲ್ಲ, ಆ? ಒಂದು ಮುಗಿಸಿ ಹೋಗ್ತಾ ಇದೀವಿ ಸರ್. ಅಂದ್ರೆ ಇದಿತ್ತು ಧಮ್ಮದ ಬಗ್ಗೆ ಮಾತಾಡಿ ಅಂತ ಕರೆದಿದ್ರು.
ನಾನು 2 ನಿಮಿಷ ಮಾಡ್ತಾ ಇರ್ತೀನಿ. ಹಾ.
ಇವತ್ತು ಬುದ್ಧ ಧಮ್ಮಚಕ್ರ ಪ್ರವರ್ತನ ದಿನ ಅದರಿಂದ
ಸ್ವಲ್ಪ.
ತಮ್ಮ ಒಂದು ಪುಸ್ತಕ ಕೊಡು ಸರಿ, ನಂದು ಹೊಸ ಪುಸ್ತಕ ತಾವು ಬಿಡುವಾದ ಗಮನಿಸಿ.
ಓಕೆ.
ಫೋಟೋ ಮೈಸೂರು ಇನ್ನೆರಡು ಕಾರ್ಯಕ್ರಮ ಕೊಟ್ಟು ಬರ್ತೀನಿ.
ಅರ್ಜೆಂಟಾ? Okay.
Okay sir, thank you.